ಗ್ರಾಮಾಡಳಿತ ಅಧಿಕಾರಿಗಳ ಸಮಸ್ಯೆ ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ ಸೋಮವಾರ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಸ್ಥೆ ವತಿಯಿಂದ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪ್ರತಿಭಟನಾಕಾರರು ತಮ್ಮ ಕರ್ತವ್ಯಕ್ಕೆ ಗೈರಾಗಿ ಪಟ್ಟಣದ ತಾಲೂಕು ಕಚೇರಿ ಎದುರು ಜಮಾಯಿಸಿ ಕಪ್ಪು ಪಟ್ಟಿ ಧರಿಸಿ ಸರ್ಕಾರಿ ಆಪ್ ನಿಷ್ಕ್ರಿಯಗೊಳಿಸುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ಈಡೇರಲಿ ಈಡೇರಲಿ, ಹೋರಾಟ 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 ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ.
ಆಸೆ ಹೋತ. ಅಲ್ಲೇ ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ, ಮಾಡಿ ಮಾಡಿ.
ಇದು ಆಧಾರ ಸೇರಿದ್ದು.
ಇದೇ ವೇಳೆ ತಾಲೂಕಾಧ್ಯಕ್ಷ ಅರುಣ್ ಕುಮಾರ್ ಮಾತನಾಡಿದ ಅವರು, ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆ ಮತ್ತು ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಈ ಹಿಂದೆ ಮುಷ್ಕರ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಸರ್ಕಾರ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ್ದರು. ಆದರೆ ಈವರೆಗೆ ಪೂರೈಕೆ ಮಾಡಿಲ್ಲ. ಸರ್ಕಾರ ನಮ್ಮ ಬೇಡಿಕೆ ಪೂರೈಕೆ ಮಾಡುವವರೆಗೆ ಮುಷ್ಕರ ಮುಂದುವರಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಕೊಂಡಿದ್ದೀವಿ. ಈ ಮುಷ್ಕರ ಈಗ ಎರಡನೇ ಹಂತದಲ್ಲಿ ನಾವು ಆರಂಭ ಮಾಡಿದ್ದೀವಿ. ಮೊದಲನೇ ಹಂತದಲ್ಲಿ 26/9/2024ರಿಂದ 6 ದಿನಗಳ ಕಾಲ ನಾವು ಮುಷ್ಕರವನ್ನು ಮಾಡಿದ್ವಿ. ಆ ಮುಷ್ಕರದಲ್ಲಿ ನಾವು ವಿವಿಧ 23 ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ವಿ. ಆದರೆ ಸರ್ಕಾರ ನಿಮ್ಮ ಮುಷ್ಕರವನ್ನು ವಾಪಸ್ ತೆಗೆದುಕೊಳ್ಳಿ, ನಾವು ಖಂಡಿತವಾಗಿ ಕೆಲವು ಭರವಸೆಗಳನ್ನು ಸದ್ಯದಲ್ಲೇ ಈಡೇರಿಸ್ಕೊಡ್ತೀವಿ ಅಂತೇಳಿ ನಮಗೆ ಆಶ್ವಾಸನೆಯನ್ನು ನೀಡಿತ್ತು. ಆದರೆ ಆ ಆಶ್ವಾಸನೆಯಂತೆ ನಡ್ಕೊಂಡಿಲ್ಲ. ಹಾಗಾಗಿ ನಾವು ಈಗಿನ ಇವತ್ತು ಇಂದು ಅಂದರೆ 10/2/2025ರಂದು ಎರಡನೇ ಹಂತದ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೀವಿ. ಈ ನಮ್ಮ ಮುಷ್ಕರ ಯಾವುದೇ ಕಾರಣಕ್ಕೂ ಹಿಂದೆ ತೆಗೆಯುವ ಮಾತೇ ಇಲ್ಲ. ಇದರಲ್ಲಿ ನಮ್ಮ 10 ಹಲವಾರು ಬೇಡಿಕೆಗಳಿರ್ಬೋದು. ಅದರಲ್ಲಿ ಕನಿಷ್ಠ ನಮಗೆ ಮೂಲಭೂತ ಬೇಕಾಗಿರ್ತಕ್ಕಂಥ ಅವಶ್ಯಕ ಮೂಲಭೂತ ಸೌಲಭ್ಯಗಳನ್ನು ನೀಡುವ ಮೂಲಕ ಸರ್ಕಾರ ನಮಗೆ ಸ್ಪಂದಿಸಿದ್ರೆ ಮಾತ್ರ ಈ ಒಂದು ಮುಷ್ಕರವನ್ನು ನಾವು ಹಿಂತೆಗೆದುಕೊಳ್ತೀವಿ. ಆ ಆದೇಶವು ಕೇವಲ ಮೌಖಿಕವಾಗಿರದೆ ಅಂಗೀಕೃತ ಆದೇಶ ಆದಾಗ ಮಾತ್ರ ನಾವು ಆ ಮುಷ್ಕರನ ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ನಮ್ಮ ಪ್ರಮುಖ ಬೇಡಿಕೆಗಳಲ್ಲಿ ನಾವೀಗ 21 ಮೊಬೈಲ್ ತಂತ್ರಾಂಶದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಆ ಒಂದು ಕೆಲಸ ಕಾರ್ಯವನ್ನು ನಿರ್ವಹಿಸೋಕ್ಕೆ ನಮಗೆ ಸರ್ಕಾರದಿಂದ ಯಾವುದೇ ಮೊಬೈಲ್ಗಳನ್ನ ಕೊಟ್ಟಿಲ್ಲ, ಲ್ಯಾಪ್ಟಾಪ್ಗಳನ್ನ ಕೊಟ್ಟಿಲ್ಲ, ಹಾಗೂ ಯಾವುದೇ ರೀತಿಯ ಕ್ರೋಮ್ಗಳನ್ನ ಕೊಟ್ಟಿಲ್ಲ. ನಾವು ನಮ್ಮ ಸ್ವಂತ ದುಡ್ಡಿಂದ, ಸ್ವಂತ ಖರ್ಚಿನಿಂದ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಂಡು ಹಗಲು ರಾತ್ರಿ ಎಂದೇ ನಾವು 21 ತಂತ್ರಾಂಶಗಳ ಮೂಲಕ ನಾವು ಕಾರ್ಯವನ್ನು ನಿರ್ವಹಿಸ್ತಿರೋದು ನಮ್ಗೆ ನಿಜಕ್ಕೂ ಮಾನಸಿಕ ಹಾಗೂ ದೈಹಿಕವಾಗಿ ಹಿಂಸೆ ಆಗ್ತಾ ಇದೆ. ಆ ಹಿಂಸೆಯನ್ನ ನಾವು ನಮ್ಮ ಸ್ವಂತದ್ರಿಂದಲೇ ಖರ್ಚು ಮಾಡ್ತಿರೋದು ನಮ್ಗೆ ಇನ್ನಷ್ಟು ಬೇಸರ ಆಗ್ತಾ ಇದೆ. ಹಾಗಾಗಿ ಅದ್ರ ಬಗ್ಗೆ ಸರ್ಕಾರ ತೀವ್ರವಾಗಿ ಗಮನಿಸಬೇಕು. ನಾವು ಕೇಳ್ತಾ ಇರೋ ಸೌಲಭ್ಯಗಳು ನಮ್ಮ ವೈಯಕ್ತಿಕ ಇಚ್ಛೆಗಲ್ಲ, ಸಾರ್ವಜನಿಕರಿಗೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಸೇವೆಗಳನ್ನ ಸಕಾಲದಲ್ಲಿ ಸಲ್ಲಿಸಕ್ಕೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕೇಳ್ತಾ ಇದ್ದೇವೆ ಹೊರತು ನಮ್ಮ ಐಷಾರಾಮಿ ಜೀವನಕ್ಕಲ್ಲ, ನಮ್ಮ ಕುಟುಂಬದ ವೈಯಕ್ತಿಕ ಜೀವನಕ್ಕಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಾವು ರೂಲ್ 16A ನಮಗೆ ವರ್ಗಾವಣೆಯನ್ನ ರದ್ದು ಮಾಡಿದ್ದಾರೆ. ದಯಮಾಡಿ ಎಷ್ಟೋ ಕುಟುಂಬಗಳು ತಂದೆ ತಾಯಿಗಳನ್ನ ಬಿಟ್ಟು ಬದುಕ್ತಾ ಇದ್ದಾರೆ, ಗಂಡ ಹೆಂಡತಿ ಮಕ್ಕಳನ್ನ ಬಿಟ್ಟು ಬದುಕ್ತಾ ಇದ್ದಾರೆ. ಅವರ ನೆಮ್ಮದಿಯ ಜೀವನಕ್ಕೆ ಅದೊಂದು ಮರುಸ್ಥಾಪನೆ ಆಗಬೇಕು. ಅದೇ ರೀತಿಯಾಗಿ ಜ್ಯೇಷ್ಠತೆಯನ್ನು ಒಂದು ಕೇಳ್ತಾ ಇದ್ವಿ ನಾವು. ಅದು ಬಿಟ್ಟರೆ ನಾವು ಆರ್ಥಿಕವಾಗಿ ನಮಗೆ ಒಂದೇ ಒಂದು ಸೌಲಭ್ಯ ನಾವು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕೇಳ್ತಾ ಇರೋದು ಅಂತ ಹೇಳಿದ್ರೆ ಪ್ರಯಾಣ ಭತ್ಯೆ 500 ರೂಪಾಯಿ ಇದೆ, ಅದನ್ನ 5,000 ರೂಪಾಯಿ ಮಾಡಿಕೊಡ್ಬೇಕಂತ ಕೇಳ್ತಾ ಇದೀವಿ. ಅದು ಬಿಟ್ಟರೆ ನಾವು ಸಕಾಲದಲ್ಲಿ ಜನರಿಗೆ ಏನು ಸೇವೆಗಳನ್ನ ಕೊಡ್ತೀವಲ್ಲ, ಅದೇ ರೀತಿಯಾಗಿ ನಮ್ಮ ವೈಯಕ್ತಿಕ ಕೆಲಸಗಳು ಇರ್ತವೆ, ಅವನ್ನು ಕೂಡ ಸಕಾಲ ಯೋಜನೆ ಒಳಗೆ ವ್ಯಾಪ್ತಿಯೊಳಗೆ ತರಬೇಕಂತೇಳಿ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಳ್ತಾ ನನ್ನ
ಸೇವಾ ಹಿರಿತನದ ಆಧಾರದ ಮೇಲೆ ಏನು ಜ್ಯೇಷ್ಠತೆ ಇತ್ತು, C&R amendment ಆಗಿದೆ. ಅದ್ರ ಪ್ರಕಾರ ಪ್ರಮೋಷನ್ ಕೊಡಬೇಕಿತ್ತು, ಪ್ರಮೋಷನ್ ನಿಂತಿದೆ, ಕೋರ್ಟಲ್ಲಿದೆ ಕೇಸು. ನ್ಯಾಯಾಲಯದ ಅಂತಿಮ ಆದೇಶ ಒಳಪಟ್ಟು ನಮಗೆ ಪ್ರಮೋಷನ್ ಕೊಡಿ ಅಂತ ಕೇಳಿದ್ವಿ, ಆ ಪ್ರಮೋಷನ್ ಕೊಡಬೇಕು. ವರ್ಗಾವಣೆ ವಿಚಾರದಲ್ಲಿ ಅನ್ಯಾಯ ಆಗ್ತಾ ಇದೆ. ಆಮೇಲೆ ನಾವು ಕೆಲವು ಫೈನಾನ್ಷಿಯಲ್ ಬೆನಿಫಿಟನ್ನು ಕೇಳ್ತಾ ಇದ್ದೇವೆ. ರಾಜ್ಯ ಮಟ್ಟದ ಜ್ಯೇಷ್ಠತೆ ಬೇಕು ನಮಗೆ. ಈ ಜಿಲ್ಲಾ ಮಟ್ಟದಲ್ಲಿ ಜ್ಯೇಷ್ಠತೆ ನಮ್ಮದು ಕಂಟಿನ್ಯೂ ಆಗ್ತಾ ಇದೆ. ಎಲ್ಲ ಇಡೀ ರಾಜ್ಯಾದ್ಯಂತ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಸೇರಿಸಿ ರಾಜ್ಯ ಮಟ್ಟದ ಜ್ಯೇಷ್ಠತೆಯನ್ನು ನಮಗೆ ಕೊಡಬೇಕು ಅಂತೇಳಿ ನಾವು ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ. ಹಾಗೆಯೇ ಪೊಲೀಸ್ ಇಲಾಖೆಯಲ್ಲಿ ಏನು 2,000 ರೂಪಾಯಿ ರಿಸ್ಕ್ ಅಲಯನ್ಸ್ ಇದೆ, ಆ ರೀತಿಯಲ್ಲಿ ನಮಗೂ ಕೂಡ ನಮ್ಮ ಇಲಾಖೆಗೂ ರಿಸ್ಕ್ ಅಲಯನ್ಸ್ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ. ಮತ್ತು ನಾವು ಕೆಲಸ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ಫೀಲ್ಡಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಕೆಲವು ಬಾರಿ ಹಲ್ಲೆ ಆಗಿದೆ. ಟಾಸ್ಕ್ ಫೋರ್ಸ್ ಕಮಿಟಿ ಏನು ನಾವು ಸದಸ್ಯರಾಗಿದ್ದಾಗೆಲ್ಲ ನಮ್ಮ ಮೇಲೆ ಲಾರಿ ಹತ್ಸೋ ಪ್ರಯತ್ನ ಮಾಡಿದ್ದಾರೆ ಉಸುಗು ಮರಳು ದಂಧೆಕೋರರೆಲ್ಲ. ಆ ರೀತಿಯ ನಮಗೆ ಅಪಘಾತಗಳು ಸನ್ನಿವೇಶ ಸೃಷ್ಟಿಯಾಗುವ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕುಟುಂಬಕ್ಕೆ ಪರಿಹಾರವಾಗಿ ನಮ್ಮ ನೌಕರರಿಗೆ ಏನಾದರೂ ಆ ರೀತಿ ಹಲ್ಲೆ ಆಗಿ ಅವರು ಮೃತಪಟ್ಟರೆ ಅಂಥವ್ರಿಗೆ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರ ಕೇಳಿದ್ದೇವೆ. ಆ ಒಂದು ಪರಿಹಾರವನ್ನು ಕೊಡುವ ನಿಟ್ಟಲ್ಲಿ ಸರ್ಕಾರ ಮುತುವರ್ಜಿ ವಹಿಸಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಜಿಲ್ಲಾಧ್ಯಕ್ಷ ವಿನಯ್ ಕುಮಾರ್, ಪದಾಧಿಕಾರಿಗಳಾದ ಶಿವರಾಜ್, ದುರ್ಗೇಶ್, ಮಹೇಶ್, ಮಧುಸೂದನ್, ನೇತ್ರಬಾಯಿ, ಸರ್ವಶ್ರೀ, ಸುವರ್ಣ ಸೇರಿದಂತೆ ಮತ್ತಿತರರಿದ್ದರು.